ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಳ್ಳಾರಿ ನಗರದ ಮಹೀಂದ್ರಾ ಕಂಪನಿಯು ಅದ್ದೂರಿಯಾಗಿ ಥಾರ್ ರಾಕ್ಸ್ ಕಾರ್ ಲಾಂಚ್ ಕಾರ್ಯಕ್ರಮವನ್ನು ಅನಂತಪುರ ರಸ್ತೆಯ ಫೋರ್ಡ್ ಕಾರ್ ಕೇರ್ ಆವರಣದಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ವೈಭವದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಗೆ ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳಾದ ನಟ ದಿಗಂತ್ ಮಂಚಾಲೆ, ನಟಿ ಐಂದ್ರಿತಾ ರೇ ಹಾಗೂ ಮತ್ತೊಬ್ಬ ಯುವ ನಟಿ ಶರಣ್ಯ ಶೆಟ್ಟಿಯವರು ಗಡಿನಾಡಿನ ಥಾರ್ ರಾಕ್ಸ್ ಕಾರ್ ಉದ್ಘಾಟನೆಗೆ ವಿಶೇಷ ಅತಿಥಿಯಾಗಿದ್ದು, ಬಳ್ಳಾರಿ ಮೋಟಾರ್ಸ್ ನಿರ್ದೇಶಕ ಸಂದೀಪ್ ಅಂಚುಲ್ಲಾಲ ಅವರೊಡನೆ ಥಾರ್ ರಾಕ್ಸ್ ಅನ್ನು ಅನಾವರಣಗೊಳಿಸಿದರು.
बस है मेरी शोर है यही गली गली में आ गई लो खबर मेरे यार की।
इंतहा हो गई इंतजार की।
आई ना कुछ खबर मेरे यार की।
ये हमें यकीन बेवफा वो नहीं।
फिर वजह क्या हुई?
इंतजार की।
इंतहा हो गई इंतजार की। आई ना कुछ खबर।
ಬಳ್ಳಾರಿ ಮೋಟಾರ್ ಸೇಲ್ಸ್ ಯೂನಿಟ್ ಥಾರ್ ರಾಕ್ಸ್ ಹೊಸ ವಿನ್ಯಾಸದೊಂದಿಗೆ ಜನರನ್ನ ಮನರಂಜಿಸಲು ಮಾರುಕಟ್ಟೆಗೆ ಹೆಜ್ಜೆ ಇಟ್ಟಿದ್ದು, ಇದರ ಮುಂಗಡ ಬುಕ್ಕಿಂಗ್ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಒಂದು ಗಂಟೆಯಲ್ಲಿ ನಾನೂರು ತಾರ್ ಬುಕ್ಕಿಂಗ್ ಆಗಿದ್ದು, ಅನ್ಯ ಕಂಪನಿಗಳಿಗೆ ಮೈಬಿಸಿಯಾಗಿದೆ. ಈ ಸಂದರ್ಭದಲ್ಲಿ ಸಮೀರ್, general manager, services manager Suresh, Raghunath G M ಮತ್ತು ಶೋರೂಮ್ನ ಸಿಬ್ಬಂದಿಗಳು, ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ ಲಾಂಚ್ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸಿದರು.
ಹಳೇದು ತುಂಬಾ ಇಷ್ಟ. ಇವಾಗ ರಾಕ್ಸ್ ಅಂತೂ ನನಗೆ ತುಂಬಾ, ಅಂದ್ರೆ ಇದಕ್ಕೆ ಆಲ್ಮೋಸ್ಟ್ ಒಂದು ಇಯರ್ ಇಂದ ಕಾಯ್ತಾ ಇದ್ದೆ ನಾನು, ಯಾವಾಗ ಲಾಂಚ್ ಆಗುತ್ತೆ, ಯಾವಾಗ ಲಾಂಚ್ ಆಗುತ್ತೆ ಅಂತ. ಫೈನಲಿ ಲಾಂಚ್ ಆಗಿದೆ. ಒಂದು ಅದ್ಭುತವಾಗಿರೋ ಕಾರು. ಬಳ್ಳಾರಿ ನನಗೆ ಇಲ್ಲಿ, ಅದೇ ಬಳ್ಳಾರಿ ಅಂದ ತಕ್ಷಣ ಜನ ಬರೀ ಇದು ಆ, ಜೈಲು, ಮೈನಿಂಗು ಈ ತರದ್ ಹೇಳ್ತಾರೆ. ಬಿಟ್ರೆ ನಿಜವಾಗ್ಲೂ ನಾನು ಇಲ್ಲಿ ಶೂಟಿಂಗ್ ಮಾಡಿದೀನಿ. ಎಷ್ಟು ಚೆನ್ನಾಗಿದೆ ಅಂದ್ರೆ, ಇಲ್ಲಿ ಫುಡ್ ಚೆನ್ನಾಗಿದೆ, ಜನರು ಮಾತಾಡೋದಿರ್ಲಿ, ಎಲ್ಲರೂ ಒಂಥರ ತುಂಬಾ ಪ್ರೀತಿಯಿಂದ ಎಲ್ಲರನ್ನು welcome ಮಾಡ್ತಾರೆ. ಆ ತರ ಒಂದು ಊರು ಬಳ್ಳಾರಿ. ತುಂಬಾ ಖುಷಿ ಆಯ್ತು. ನಾನಿವಾಗ ಈಗ ಉತ್ತರಾಖಂಡ ಅಂತ ಈಗ ನಾನು ಶಿವಣ್ಣ ಎಲ್ಲ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಡಾ- ಡಾಲಿ ಧನಂಜಯ್ ಇದ್ದಾರೆ. ಸೊ ಇದೊಂದು ಸಿನಿಮಾ ಇವಾಗ ನಡೀತಾ ಇದೆ. ಬಹುಶಃ ಡಿಸೆಂಬರ್.